ತಾಲೂಕಿನಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರೋ ಮಕ್ಕಳೆಲ್ಲೋ ಇಲ್ಲಿ ಸೇರಿರುವಂತ ನಮ್ಮ ಪದಾಧಿಕಾರಿಗಳೆಲ್ಲ ನೋಡಿದ್ದಾರೆ. ಸಮಾಜ ಸೇವೆ ಓಟಿಗೋಸ್ಕರ ಬರ್ತಾ ಇದ್ದಾರೆ. ಓಟಿಗೋಸ್ಕರವಾಗಿ ಎಲ್ಲಿಲ್ಲದ ಸಮಾಜ ಸೇವೆಗಳು, ಕೆಲವರು ಆರೋಗ್ಯ, ಕೆಲವರು ದೇವಸ್ಥಾನಕ್ಕೆ ಕಳಿಸ್ಕೊಡೋದು, ಇವೆಲ್ಲ ಮಾಡ್ತಾವ್ರೆ. ಆದ್ರೆ ಪ್ರಮುಖವಾಗಿ ಇವತ್ತು ಮಾಡಬೇಕಾಗಿರೋದು ಮೊದಲನೇ ಕೆಲಸ ರಾಜಕಾರಣಿಗಳು ಸಮಾಜ ಸೇವಕರು ಮಾಡಬೇಕಾಗಿರೋದು ವಿಶೇಷವಾಗಿ ಶಿಕ್ಷಣ ಬಗ್ಗೆ ಫಸ್ಟು ಅವರು ಅದಕ್ಕೆ ಜವಾಬ್ದಾರಿ ತಗೊಬೇಕು. ಬಹಳ ಸಮಾಜ ಸೇವಕರು ಬರ್ತಾ ಇದ್ದಾರೆ. ಏನೋ ಈಗ ಬರ್ತಾ ಇದೆಯಲ್ಲ ಚುನಾವಣೆ, ಅದ್ರಲ್ಲಿ ಗೆದ್ಬಿಡ್ಬೇಕಷ್ಟೇ ಅವ್ರದ್ದು. ಫಸ್ಟು ನಮ್ಮ ತಾಲೂಕಲ್ಲಿರೋಂಥ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ಬೇಕು ಅವರು. ಇವತ್ತು ಸರ್ಕಾರಿ ಶಾಲೆಗಳು ಯಾವ ಗತಿ ಆಗಿದೆ ಅಂದ್ರೆ, ಇವತ್ತು ಆನೆ ಮಡಗಲ್ಲಿ ಮೂಲ ಸೌಕರ್ಯಗಳಿಲ್ಲ ಸರ್ಕಾರಿ ಶಾಲೆಯಲ್ಲಿ. ಇವತ್ತು ಇದು ಅನುದಾನಿತ ಶಾಲೆ, ಇಲ್ಲಿ ಬಂದು ಬೇಕಾದ್ರೆ ಸಮಾಜ ಸೇವಕರು ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ಬೋದು, ಅವಕಾಶ ಇದೆ. ಅಥವಾ ಆರೋಗ್ಯಕ್ಕೆ ಜವಾಬ್ದಾರಿ ಕೊಡಿ. ನೀವು ಯಾವ್ದಾವುದೋ ಯಾವ್ದ್ಯಾವ್ದಕ್ಕೋ ಕೊಟ್ರೆ ಓಟ್ ಹಾಕ್ತಾರಂತ ಜನ ಓಟ್ ಹಾಕಲ್ಲ.
ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿಯ ಎಸ್ಎಂಇ ಹಿರಿಯ ಪ್ರಾಥಮಿಕ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕ ಕೊಡುಗೆ. ಕಟ್ಟಡ ಕಾರ್ಮಿಕರ ಸಂಘಟನೆ ವತಿಯಿಂದ ಸಮಾಜಮುಖಿ ಸೇವೆ. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಅನುದಾನಿತ ಎಸ್ಎಂಇ ಹಿರಿಯ ಪ್ರಾಥಮಿಕ ಶಾಲೆಗೆ ತಾಲೂಕು ಕಟ್ಟಡ ಕಾರ್ಮಿಕರ ಸಂಘಟನೆ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೊಡುಗೆಯಾಗಿ ನೀಡಲಾಯಿತು. ಕಟ್ಟಡ ಕಾರ್ಮಿಕ ಸಂಘದ ಪ್ರಮುಖರಾದ ಮುಫೀದ್ ಪಾಷಾ ಅವರು ಈ ಶುದ್ಧ ನೀರಿನ ಘಟಕವನ್ನು ಶಾಲೆಗೆ ದಾನವಾಗಿ ನೀಡಿದ್ದು, ಶಾಲಾವರಣದಲ್ಲಿ ನಡೆದ ಸರಳ ಹಾಗೂ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನವಕರ್ನಾಟಕ ಕಾರ್ಮಿಕರ ಮಹಾಸಭಾ ತಾಲೂಕು ಅಧ್ಯಕ್ಷ ವಿ ದೇವಪ್ಪ ಅವರು ಘಟಕವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಂಗವಾಗಿ ಹೊಸ ವರ್ಷದ ಪ್ರಯುಕ್ತ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ನೀರಿನ ಬಾಟಲ್ಗಳು, ಪೆನ್ಗಳನ್ನು ವಿತರಿಸಿ ಶುಭಾಶಯಗಳನ್ನು ತಿಳಿಸಲಾಯಿತು. ಮಕ್ಕಳ ಆರೋಗ್ಯ ಹಾಗೂ ಶಿಕ್ಷಣದ ಬಗ್ಗೆ ಕಾಳಜಿ ವಹಿಸುವ ಉದ್ದೇಶದಿಂದ ಈ ಸಮಾಜಮುಖಿ ಕಾರ್ಯ ಕೈಗೊಳ್ಳಲಾಗಿದೆ ಅಂತ ಸಂಘದ ಪದಾಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ವಿ ದೇವಪ್ಪ ಅವರು, ನಾನು ಬಡತನದಲ್ಲಿ ಹುಟ್ಟಿದವನು. ಏಳನೇ ತರಗತಿವರೆಗೆ ಮಾತ್ರ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿದ್ದೇನೆ. ಇಂದು ನಾನು ಈ ಮಟ್ಟಕ್ಕೆ ಬರಲು ಕಾರಣ ನನ್ನ ಸಾಧನೆಯಲ್ಲ, ನನ್ನ ಗುರುಗಳ ಆಶೀರ್ವಾದ. ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಗುರುಗಳನ್ನು ಎಂದಿಗೂ ಮರಿಬಾರದು. ಗುರುಗಳಿಲ್ಲದೆ ಯಾರು ಮುಂದೆ ಬರಲು ಸಾಧ್ಯ ಇಲ್ಲ. ಸಾಯುವ ತನಕವೂ ಗುರುಗಳನ್ನು ನೆನೆಸಿಕೊಂಡೇ ಇರಬೇಕು ಅಂತ ಭಾವನಾತ್ಮಕವಾಗಿ ಹೇಳಿದರು. ಕಳೆದ ವರ್ಷ ನನ್ನ ಗ್ರಾಮದ ಗುರುಗಳ ಮನೆಗೆ ತೆರಳಿ ಸುಮಾರು ನೂರ ನಲವತ್ತು ಮಕ್ಕಳಿಗೆ ಪುಸ್ತಕ ಹಾಗೂ ಪೆನ್ಗಳನ್ನು ವಿತರಿಸಿದ್ದೇನೆ. ಮುಂದೆ ಕೂಡ ಮಕ್ಕಳಿಗೆ ಅಗತ್ಯವಿರುವ ಸಹಾಯ ಮಾಡಲು ಸದಾ ಸಿದ್ಧನಿದ್ದೇನೆ. ಈ ಎಲ್ಲ ಕಾರ್ಯಗಳು ನಾನೊಬ್ಬನ ಸಾಧನೆಯಲ್ಲ, ಕಟ್ಟಡ ಕಾರ್ಮಿಕರ ಸಹಕಾರದಿಂದಲೇ ನಾನು ಈ ಹಂತಕ್ಕೆ ಬಂದಿದ್ದೇನೆ. ನಾನು ಹಿಂದೆ ನಿಂತರೂ ನನ್ನ ಕಾರ್ಮಿಕರು ಮುಂದೆ ಇರಬೇಕು ಎಂಬುದು ನನ್ನ ಆಶಯ ಅಂತ ಹೇಳಿದರು. ಸಮಾಜ ಸೇವಕರು ಹಾಗೂ ಜನಪ್ರತಿನಿಧಿಗಳು ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ ಮೂಲಭೂತ ಸೌಕರ್ಯಗಳತ್ತ ಸಮಾಜ ಸೇವಕರು ಹಾಗೂ ಜನಪ್ರತಿನಿಧಿಗಳು ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ ಮೂಲಭೂತ ಸೌಕರ್ಯಗಳತ್ತ ಹೆಚ್ಚಿನ ಗಮನ ಹರಿಸಬೇಕಿದೆ ಅಂತ ಅವರು ಇದೇ ವೇಳೆ ಅಭಿಪ್ರಾಯಪಟ್ಟರು.
ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಓದುತ್ತಿರುವ ಬಹುತೇಕ ಮಕ್ಕಳು ಬಡ ಹಾಗೂ ರೈತ ಕುಟುಂಬಗಳಿಗೆ ಸೇರಿದವರಾಗಿದ್ದಾರೆ. ಪಠ್ಯಪುಸ್ತಕ ಹಾಗೂ ಬಿಸಿಯೂಟ ಹೊರತುಪಡಿಸಿ ಇತರ ಮೂಲಭೂತ ಸೌಕರ್ಯಗಳಿಗೆ ಸಮರ್ಪಕ ಅನುದಾನ ದೊರೆತಿಲ್ಲ. ಇದರಿಂದ ಅನೇಕ ಕನ್ನಡ ಮಾಧ್ಯಮ ಶಾಲೆಗಳು ಉಳಿವಿಗಾಗಿ ಹೋರಾಡುವ ಸ್ಥಿತಿಗೆ ತಲುಪಿವೆ ಅಂತ ಆತಂಕ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ತಾಲೂಕು ರೈತ ಸಂಘದ ಅಧ್ಯಕ್ಷ ರವಿ ಪ್ರಕಾಶ್, ಹೊಸ ವರ್ಷದ ದಿನದಂದು ಮಕ್ಕಳಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕ, ಬಾಟಲ್ ಹಾಗೂ ಪೆನ್ ವಿತರಿಸಿರುವುದು ಶ್ಲಾಘನೀಯ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಚುನಾವಣೆಯ ಆಸೆಯಿಂದ ಸಮಾಜ ಸೇವೆ ಮಾಡ್ತಾರೆ. ಆದರೆ ನಿಜವಾದ ಸಮಾಜ ಸೇವೆ ಅಂದರೆ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡೋದು. ಇವತ್ತಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಪ್ರತಿಯೊಬ್ಬ ಮಗುವು ಐಎಎಸ್, ಐಪಿಎಸ್, ದಂಡಾಧಿಕಾರಿಯಾಗಬೇಕೆಂಬ ಗುರಿ ಇಟ್ಕೊಂಡು ಓದಬೇಕು ಅಂತ ಹೇಳಿದ್ರು. ಇಂದಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಹೆಚ್ಚು ಅವಲಂಬಿತರಾಗಿದ್ದಾರೆ. ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿ ಓದಿಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಶಿಕ್ಷಣ, ಆರೋಗ್ಯ ಹಾಗೂ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಸಮಾಜ ಸೇವಕರು ಹಾಗೂ ರಾಜಕಾರಣಿಗಳು ಜವಾಬ್ದಾರಿಯನ್ನು ವಹಿಸಬೇಕು ಅಂತ ಸಲಹೆ ಕೊಟ್ಟರು. ಮುಖ್ಯೋಪಾಧ್ಯಾಯಿನಿ ವೈಸಿ ಸುಗುಣಾಂಬ ಮಾತನಾಡಿ, ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಯಾವುದೋ ಹೊರಗಿನ ಸಹಾಯ ಕೇಳದೆ ಸ್ವಂತ ದುಡಿಮೆಯಿಂದ ಶಾಲೆಯನ್ನು ನಡೆಸ್ಕೊಂಡು ಬಂದಿದ್ದೇವೆ. ಇದೇ ಮೊದಲ ಬಾರಿಗೆ ನಮ್ಮ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕ ದೊರೆತಿದೆ. ಇದು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಯ ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಉಪಯುಕ್ತವಾಗಿದೆ. ದೇವಪ್ಪಣ್ಣ ಹಾಗೂ ಕಟ್ಟಡ ಕಾರ್ಮಿಕರ ಸಂಘದವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಕೃತಜ್ಞತೆ ವ್ಯಕ್ತಪಡಿಸಿದರು. ಕನ್ನಡ ಮಾಧ್ಯಮ ಶಾಲೆಯನ್ನು ಯಾವುದೇ ಕಾರಣಕ್ಕೂ ಮುಂದುವರಿಸಲೇಬೇಕು ಎಂಬ ದೃಢ ಸಂಕಲ್ಪ ನಮ್ಮದಾಗಿದೆ. ಶಿಕ್ಷಕರಿಗೆ ಉದ್ಯೋಗ ನೀಡುತ್ತಾ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಶಾಲೆಯನ್ನು ನಿರಂತರವಾಗಿ ನಡೆಸಲಾಗುವುದು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎಜುಕೇಷನ್ ಸೊಸೈಟಿಯ ಕಾರ್ಯದರ್ಶಿ ಶ್ರೀನಿವಾಸ್, ಕಲಾವಿದ ಸಿಎನ್ ಮುನಿರಾಜು, ಮಧುಲತಾ, ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕು ಕಾರ್ಯದರ್ಶಿ ಕಿಶೋರ್, ಖಜಾಂಚಿ ನರಸಿಂಹಪ್ಪ, ಗೌರವಾಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಪದಾಧಿಕಾರಿಗಳಾದ ವೆಂಕಟೇಶಪ್ಪ ಜಿ, ಮುನಿರಾಜು, ಶ್ರೀರಾಮರೆಡ್ಡಿ, ಸೀತಾರಾಮಪ್ಪ, ಮುರಳಿಮೋಹನ್, ಕೃಷ್ಣಪ್ಪ, ಅಶ್ವತ್ಥಪ್ಪ, ಮುನಿಕೃಷ್ಣಪ್ಪ, ಗಂಗಾಧರಪ್ಪ, ಚಂದ್ರರಾಜು, ರೂಪಾಮಣಿ, ವಹಿಬಾನು ಸೇರಿದಂತೆ ಶಾಲಾ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಏನು ನಾನು ಬಡವನಾಗಿ ನಮ್ಮ ಹೇಳಿದ್ರೆ ಎಲ್ಲರೂ ನಾನೆಲ್ಲ ಗಮನಿಸಿದೆ. ನಾನು ಬಡವನ ಬಡತನದಲ್ಲಿ ಹುಟ್ಟಿ ನಾನು ಒಂದು ಸೆವೆಂತ್ವರೆಗೂ ಓದಿದ್ದೀನಿ ಅಷ್ಟೇ.
ಹ್ಞೂ.
ನಾನೇನೇನು ಡಿಗ್ರಿ ಓದಿಲ್ಲ. ಸೆವೆಂತಲ್ಲಿ ಓದಿ ಏಳನೇ ತರಗತಿಯಿಂದ ನಾನು ಕನ್ನಡ ಶಾಲೆಯಲ್ಲಿ ಓದಿದ್ದೆ. ಓದಿ ನನ್ನ ಗುರುಗಳ ಆಶೀರ್ವಾದದಿಂದ ನಾನು ಇಷ್ಟರ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ನಂದಲ್ಲ, ಅದು ನಮ್ಮ ಗುರುಗಳ ಆಶೀರ್ವಾದ.
ಆಶೀರ್ವಾದ.
ನಮ್ಮ ಗುರುಗಳ ಆಶೀರ್ವಾದ ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಯಾರೇ ಆಗಲಿ, ನೀವು ಇವತ್ತು ಚಿಕ್ಕ ಮಕ್ಕಳಂತ ದೊಡ್ಡವರಾದ್ಮೇಲೆ ಗುರುಗಳನ್ನು ನೀವು ಯಾವಾಗಲೂ ಸಾಯುವಾಗಲೂ ನಿಮ್ಮ ಗುರುಗಳನ್ನು ನೆನೆಸ್ಕೊಂಡು ಹೋಗ್ಬೇಕು. ಯಾಕಂದರೆ ಅವ್ರ ಗುರುಗಳಿಲ್ಲ ಅಂದರೆ ನೀವು ಯಾರೂ ಮುಂದೆ ಬರೋಕ್ಕಾಗಲ್ಲ. ಮೊದಲು ಶಾಲೆ ಮನೆ, ಹಿಂದೆ ನಮ್ಮ ಇದು ಗುರುಗಳ ಶಾಲೆ.
ಗುರು.
ಯಾಕಂದರೆ ನಾನು ಇವತ್ತು ಎಲ್ಲ ನಾನು ತಿಳ್ಕೊಂಡು ನಮ್ಮ ಗುರುಗಳಿಗೆ ಇವತ್ತಿಗೂ ನಾನು ಸನ್ಮಾನ ಮಾಡ್ತೀನಿ. ಯಾಕೆ ಅವರಿಂದ ನಾನು ಬೆಳೆದಿರೋದು ಅಂತ ತಿಮ್ಸಂದ್ರಕ್ಕೆ ಹೋಗ್ತೀನಿ. ನಮ್ಮ ಗುರುಗಳಿದ್ದಾರೆ ಅಲ್ಲಿ.
ಹ್ಞೂ.
ಅವ್ರ ಮನೆ ಹೋದ ವರ್ಷ ಹೋಗಿ ಇನ್ನೂರ ನೂರ ನಲವತ್ತು ಜನ ಮಕ್ಕಳಿಗೆ ಬುಕ್ಸ್ ಕೊಟ್ಟೆ ನಾನು, ಬುಕ್ಸ್ ಪೆನ್ ಎಲ್ಲ ಕೊಟ್ಟೆ. ಇದೇ ಥರವಾಗಿ ನಾನು ಬಡ ಶಾಲೆ ಮಕ್ಕಳು ಇರೋದ್ರಿಂದ ಅವಾಗೆಲ್ಲ ನಾನು ಕೊಡೋಕ್ಕೆ ಎಲ್ಲ ನಾನು ಸಿದ್ಧರಾಗಿರ್ತೀನಿ. ಮುಂದೆ ನಮ್ಮ ಕಾರ್ಮಿಕರ ಸಹಕಾರನೂ ನನಗಿರುತ್ತೆ.
ಸಹಕಾರ. ಹೌದು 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 ಹೌದು.
ನಂದು ಒಬ್ಬರದೇ ಅಂತಿಲ್ಲ, ನನ್ನ ಕಾರ್ಮಿಕರ ಸಹಕಾರದ ಸಹಕಾರದಿಂದ ನಾನು ಇಷ್ಟು ಮಾತ್ರ ಹೋಗ್ತಾ ಇದ್ದೀನಿ. ನಾನು ಹಿಂದೆ ಇದ್ರೂ ಸಹ ನನ್ನ ಕಾರ್ಮಿಕರು ಮುಂದೆ ಇರಬೇಕು ಅಂತ ನನ್ನ ಆಸೆ ಭಾವನೆಗಳಿರ್ತವೆ.
ಏನು ಇಲ್ಲಿ ಬಂದಿದ್ದೀವಿ ಅಂದ್ರೆ ನಂದಲ್ಲ ಆ?
ಎಲ್ಲ ಡಿಗ್ರಿಗಳು ಹಿಂದೆನಾ ನಿಮ್ಮ ಮುಂದೆ?
ಅಲ್ಲಲ್ಲ ಅಲ್ಲ, ನಂದು ನನ್ನಂದ್ರೆ ನಾನು ಒಬ್ಬನಂತ ಇಲ್ಲ, ನನ್ನ ಕಾರ್ಮಿಕರ ಮುಂದೆ ನಾನು ಇದ್ದೀನಿ.
ಹೌದು, ಸಹಕಾರ ಸಹಕಾರ ಹೌದು ಬಿಡಿ.
ನಾನು ಯಾವತ್ತಿಗೂ ನನ್ನ ಮುಂದೆ ಇದ್ದೀನಿ ಅಂತ ನಾನು ಯಾರೂ ಹೇಳಲ್ಲ. ನನ್ನ ಕಾರ್ಮಿಕರ ಮುಂದೆ ಇದ್ದಾಗ ಮಾತ್ರ ನಾನು ಏನೇ ಮಾಡಬೇಕಂದ್ರೂ, ಸಾಧನೆ ಮಾಡಬೇಕಂದ್ರೆ ಅವರ ಹಿಂದೆನೇ ನಾವು ಮಾಡೋಕ್ಕೆ ಸಾಧ್ಯ. ಇದಕ್ಕಿಂತ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸುತ್ತೇನೆ.
ಎರಡ್ ಸಾವಿರದ ಇಪ್ಪತ್ತೈದನ್ನ ಬಿಟ್ಟು ಈಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಹಾಜರಾಗಿ ಎಂಟ್ರಿ ಆಗಿದ್ದೀವಿ. ಈ ಒಂದು ಸುಗಮ ಸಮಯದಲ್ಲಿ ಹೊಸ ವರ್ಷ ದಿವಸ ನಮ್ಮ ದ್ಯಾವಪ್ಪನವರು ಒಂದು ಶುದ್ಧವಾದ ಕುಡಿಯುವ ನೀರು ಹಾಗೂ ಬಾಟಲು, ಪೆನ್ನು ಇಂಥದ್ದೆಲ್ಲ ಕೊಡೋದಕ್ಕೆ ಮಕ್ಕಳಿಗೆ ಮುಂದಾಗಿದ್ದಾರೆ. ಬಂಧುಗಳೇ, ಏನಿವತ್ತು ತಾಲೂಕಿನಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರೋ ಮಕ್ಕಳೆಲ್ಲೋ ಇಲ್ಲಿ ಸೇರಿರುವಂತ ನಮ್ಮ ಪದಾಧಿಕಾರಿಗಳೆಲ್ಲ ನೋಡಿದ್ದಾರೆ. ಸಮಾಜ ಸೇವೆ ಓಟಿಗೋಸ್ಕರ ಬರ್ತಾ ಇದ್ದಾರೆ. ಓಟಿಗೋಸ್ಕರವಾಗಿ ಎಲ್ಲಿಲ್ಲದ ಸಮಾಜ ಸೇವೆಗಳು, ಕೆಲವರು ಆರೋಗ್ಯ, ಕೆಲವರು ದೇವಸ್ಥಾನಕ್ಕೆ ಕಳಿಸ್ಕೊಡೋದು, ಇವೆಲ್ಲ ಮಾಡ್ತಾವ್ರೆ. ಆದ್ರೆ ಪ್ರಮುಖವಾಗಿ ಇವತ್ತು ಮಾಡಬೇಕಾಗಿರೋದು ಮೊದಲನೇ ಕೆಲಸ ರಾಜಕಾರಣಿಗಳು ಸಮಾಜ ಸೇವಕರು ಮಾಡಬೇಕಾಗಿರೋದು ವಿಶೇಷವಾಗಿ ಶಿಕ್ಷಣ ಬಗ್ಗೆ ಫಸ್ಟ್ ಅವರು ಅದಕ್ಕೆ ಜವಾಬ್ದಾರಿ ತಗೊಬೇಕು. ಏಕೆಂದ್ರೆ ಇವತ್ತು ರೈತ ಸಂಘದಲ್ಲಿ ಒಬ್ಬರು ಶಾಸಕರಾಗಿದ್ದಾರೆ. ಅವರು ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ಒಬ್ಬೇ ಒಬ್ರು ರೈತ ಸಂಘದಲ್ಲಿ ಶಾಸಕರಾಗಿರೋದು. ಅವರು ಮೊದಲನೇ ಹೆಜ್ಜೆ ಶಿಕ್ಷಣಕ್ಕೆ. ಅವರ ತಾಲೂಕಿನಲ್ಲಿ, ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಂದು ಶಾಲೆನೂ ಡೆವಲಪ್ಮೆಂಟ್ ಮಾಡ್ಬೇಕು. ಅನುದಾನಿತ ಶಾಲೆ ಆಗಿರ್ಬೋದು ಅಥವಾ ಸರ್ಕಾರಿ ಶಾಲೆಗಳನ್ನ. ಮೊದಲ ಹೆಜ್ಜೆ ಅವ್ರದ್ದು ಅದೇ ಜವಾಬ್ದಾರಿ. ಸಿದ್ದರಾಮಯ್ಯನವ್ರ ಹತ್ರ ಕಾಯಿ ಹಿಡಿತಾರೋ ಕಾಲು ಹಿಡಿತಾರೋ ಗೊತ್ತಿಲ್ಲ, ಫಸ್ಟ್ ಶಿಕ್ಷಣಕ್ಕೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರು ಫಾರಿನ್ ಅಲ್ಲಿದ್ದಾಗ ಕೂಡ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಾ ಇದ್ರು. ಇವತ್ತು ಸಮಾಜ ಸೇವಕರು ಶಿಡ್ಲಘಟ್ಟದಲ್ಲಿ ಬಹಳ ಸಮಾಜ ಸೇವಕರು ಬರ್ತಾ ಇದ್ದಾರೆ. ಏನೋ ಈಗ ಬರ್ತಾ ಇದೆಯಲ್ಲ ಚುನಾವಣೆ, ಅದ್ರಲ್ಲಿ ಗೆದ್ಬಿಡ್ಬೇಕಷ್ಟೇ ಅವ್ರದ್ದು. ಫಸ್ಟು ನಮ್ಮ ತಾಲೂಕಲ್ಲಿರೋಂಥ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ಬೇಕು ಅವರು. ಇವತ್ತು ಸರ್ಕಾರಿ ಶಾಲೆಗಳು ಯಾವ ಗತಿ ಆಗಿದೆ ಅಂದ್ರೆ, ಇವತ್ತು ಆನೆ ಮಡಗಲ್ಲಿ ಮೂಲ ಸೌಕರ್ಯಗಳಿಲ್ಲ ಸರ್ಕಾರಿ ಶಾಲೆಯಲ್ಲಿ. ಇವತ್ತು ಇದು ಅನುದಾನಿತ ಶಾಲೆ, ಇಲ್ಲಿ ಬಂದು ಬೇಕಾದ್ರೆ ಸಮಾಜ ಸೇವಕರು ಒಂದು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ಬೋದು, ಅವಕಾಶ ಇದೆ. ಅರ್ಥವಾಯ್ತಾ? ಆರೋಗ್ಯಕ್ಕೆ ಜವಾಬ್ದಾರಿ ಕೊಡಿ. ನೀವು ಯಾವ್ದಾವುದೋ ಯಾವ್ದ್ಯಾವ್ದಕ್ಕೋ ಕೊಟ್ರೆ ಓಟ್ ಹಾಕ್ತಾರಂತ ಜನ ಓಟ್ ಹಾಕಲ್ಲ. ಫಸ್ಟ್ ಇವತ್ತಿನ ಮಕ್ಕಳೇ ನಾಳೆ ಪ್ರಜೆಗಳು. ಇವತ್ತು ನೀವೆಲ್ಲ ಕೃಷಿಕ ಸಮಾಜ, ಕೃಷಿಕ ಕುಟುಂಬಗಳಲ್ಲಿ ಹುಟ್ಟಿ ಬಂದಿದ್ದೀರಿ ನೀವು. ನಾಳೆ ನೀವೇನಾಗ್ತಿರೋ ಗೊತ್ತಿಲ್ಲ.
ನಿಮ್ಮಲ್ಲಿ ಒಂದು ಗುರಿ ಇರ್ಬೇಕು. ನಾನು ಒಬ್ಬ ಒಳ್ಳೆ I A S ಅಧಿಕಾರಿ ಆಗ್ಬೇಕು, ಒಬ್ಬ ಒಳ್ಳೆ ಎಸ್ ಪಿ ಆಗ್ಬೇಕು, ಒಬ್ಬ ಒಳ್ಳೆ ದಂಡಾಧಿಕಾರಿ ಆಗ್ಬೇಕು ಅನ್ನೋದು ಗುರಿ ಇಟ್ಕೊಂಡು ನೀವು ಓದ್ಬೇಕು. ಯಾಕಂದ್ರೆ ಇವತ್ತು ಮಕ್ಕಳು ಬಹಳ ಜವಾಬ್ದಾರಿಯಿಂದ ಓದ್ಬೇಕು. ಇವತ್ತು ಮೊಬೈಲ್ಗಳು ಬಂದು ಬಹಳಷ್ಟು ಹದಗೆಟ್ಟಿದೆ. ಮನೆಯಲ್ಲಿ ಮೊಬೈಲ್ ಕೊಡಿಲ್ಲ ಅಂದ್ರೆ ಮಕ್ಕಳು ಪಾಪ ಅವ್ರು ಊಟನೇ ಮಾಡಲ್ಲ, ಆ ಪರಿಸ್ಥಿತಿಗೆ ತಂದಿಟ್ಟಿದೆ ಇವತ್ತು. ಆದ್ರಿಂದ ಮೊಬೈಲ್ಗಳು ನೋಡೋದನ್ನ ಕಡಿಮೆ ಮಾಡಿ ಓದೋದ್ರ ಬಗ್ಗೆ ಬಹಳ ಜವಾಬ್ದಾರಿ ಕೊಡಿ. ಯಾಕಂದ್ರೆ ಇಡೀ ದೇಶ, ನಮ್ಮ ಭಾರತ ದೇಶ ಇರೋದು ಕೃಷಿ ಮೇಲೆ ಅವಲಂಬಿತವಾಗಿರೋದು. ಯಾವುದು ಕಂಪ್ಯೂಟರ್ ಅಲ್ಲಿ ರಾಗಿನೋ ಟೊಮೆಟೊನೋ ಬೆಳೆಯಕ್ಕಾಗಲ್ಲ, ಕಂಪ್ಯೂಟರ್ ಅಲ್ಲಿ ಬೇರೆ ನಾವು ತಿನ್ನುವಂತ ದವಸ ಧಾನ್ಯಗಳು ಬೆಳೆಯಕ್ಕಾಗಲ್ಲ. ಆದ್ರೆ ಕೃಷಿ ನಮ್ಮ ಭಾರತ ದೇಶದಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಾವು ಕೃಷಿ ಮಾಡಿ ಜೀವನ ಮಾಡ್ತಾ ಇರೋಂಥ ಭಾರತ ದೇಶ. ಇವತ್ತು ನೀವೆಲ್ಲ ಕೃಷಿಕ ಕುಟುಂಬಗಳಲ್ಲಿ ಬಂದಿದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಒಳ್ಳೆ ವಿದ್ಯಾಭ್ಯಾಸ ಕಲಿಬೇಕು, ಮೊಬೈಲ್ ನೋಡೋದನ್ನ ಸಂಪೂರ್ಣವಾಗಿ ಕೈ ಬಿಡಬೇಕು, ಬುಕ್ ಓದ್ಬೇಕು. ಅರ್ಥವಾಯ್ತಾ? ನೀವು ಬುಕ್ ಓದಿದ್ರೆ ಮುಂದೆ ನೀವು ನೀವು ಅಂದ್ಕೊಂಡಂಗೆ ಗುರಿ ಸಾಧಿಸ್ತೀರಿ, ಮುಂದೆ ಬರ್ತೀರಿ. ಯಾಕಂದ್ರೆ ನನಗೆ ಗೊತ್ತಿದ್ದಂಗೆ ಸರ್ಕಾರಿ ಶಾಲೆಗಳು ಅಥವಾ ಅನುದಾನಿತ ಶಾಲೆಗಳಲ್ಲಿ ಓದಿರೋ ಮಕ್ಕಳೇ ಇವತ್ತು I A S ಅಧಿಕಾರಿಗಳು, ಡಿ ಸಿಗಳು, ದಂಡಾಧಿಕಾರಿಗಳಾಗಿರೋದು. ಪ್ರೈವೇಟ್ ಸ್ಕೂಲಲ್ಲಿ ಲಕ್ಷ ಲಕ್ಷ ಕೊಟ್ಟು ಓದಿರೋ ಮಕ್ಕಳು ಎಲ್ಲೂ ಉದ್ಧಾರ ಆಗಿಲ್ಲ. ಯಾಕಂದ್ರೆ ಬೆಳಿಗ್ಗೆ ಅವ್ರಿಗೆ ಟಿಫನ್ ಬಾಕ್ಸ್ ತುಂಬಿಸ್ ಕಳಿಸ್ತೀವಿ, ಮಧ್ಯಾಹ್ನ ಊಟ ತಿಂತಾರೆ, ತಂದೆ ತಾಯಿ ಏನ್ ಬೇಕಾದ್ರೂ ದುಡ್ಡು ಕೊಡ್ತಾರೆ, ಅವರು ಉದ್ಧಾರ ಆಗಕ್ ಕಷ್ಟ. ಕಷ್ಟದಲ್ಲಿ ಯಾರು ಓದ್ತಾರೋ ಅವ್ರು ಮುಂದೆ ಬರ್ತಾರೆ. ಯಾಕಂದ್ರೆ ನಿಮ್ಮ ಸ್ಕೂಲ್ ನಡೆಸಿದಂತ ಶ್ರೀನಿವಾಸ್ ಅವರು ಈಗ ಅವ್ರು ಹೇಳಿದ್ರು, ನಾವು ನಮ್ಮ ಸ್ಕೂಲ್ ನಡೆಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ನಡೆಸಿದ್ದಾರೆ ಅಂತ. ಅದು ನಿಮ್ಮ ಮನ್ಸಲ್ಲಿರ್ಬೇಕು. ಇವತ್ತು ಶಾಲೆ ನಡೆಸ್ಬೇಕಾದ್ರೆ ಇಷ್ಟು ಕಷ್ಟ ಇದೆ, ಮುಂದೆ ನಾವು ನಮ್ಮ ಮನೆ ಮನೆ ನಡೆಸ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. ಆದ್ರಿಂದ ನಾವು ಫಸ್ಟ್ ನಾವು ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕು. ಇಡೀ ಕರ್ನಾ ಕರ್ನಾಟಕದಲ್ಲಿ ನೀವು ಒಂದನೇವರಾಗಿ ಒಳ್ಳೆ ಪರ್ಸೆಂಟೇಜ್ ತೆಗೆದು ಮುಂದೆ ಬರ್ಬೇಕಂತೇಳಿ ತಮ್ಮಲ್ಲಿ ನಿಮ್ಮನ್ನೆಲ್ಲ ಕೋರ್ಕೊಳ್ತಾ ನನ್ನ ಮಾತು ಎರಡು.